ನಮಸ್ಕಾರ. ಕೃಷ್ಣೆಯಿಂದ ಕಾವೇರಿಯವರೆಗೆ ಎನ್ನುವ ಈ ಕನ್ನಡ ಕರ್ನಾಟಕ ಕೇಂದ್ರಿತ ಹಬ್ಬದ ಸಂದರ್ಭದಲ್ಲಿ ನಾಡಿನ ಅನೇಕ ಗಣ್ಯ ಸಾಹಿತಿಗಳು ಮತ್ತು ವಿಮರ್ಶಕರು ಇವರನ್ನೆಲ್ಲ ಮಾತಾಡಿಸ್ತಾ ಇದ್ದೀವಿ. ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಮ್ಮೊಂದಿಗಿದ್ದಾರೆ ಕನ್ನಡದ ಹೆಸರಾಂತ ವಿಮರ್ಶಕರಾದ ಶ್ರೀ ಓ ಎಲ್ ನಾಗಭೂಷಣ ಸ್ವಾಮಿಯವರು. ನಮಸ್ಕಾರ ಸರ್.
ನಮಸ್ಕಾರ.
ಅವರನ್ನು ಇವತ್ತಿನ ಕನ್ನಡದ ಪರಿಸ್ಥಿತಿ, ಕರ್ನಾಟಕದ ವಿಚಾರಗಳನ್ನು ಕುರಿತು ಕೆಲವು ಪ್ರಶ್ನೆಗಳನ್ನು ಕೇಳಕ್ಕೆ ಬಯಸ್ತೇನೆ. ಸರ್, ನಮ್ಮಲ್ಲಿ ಅಡಿಗರ ವಿಚಾರ ಜ್ಞಾಪಕ ಬರುತ್ತೆ. ಅಡಿಗರು ನವೋದಯವನ್ನು ತಿರಸ್ಕರಿಸಿ ನವ್ಯವನ್ನು ಹುಟ್ಟುಹಾಕಿದ್ರು ಅಂತ ವಿಮರ್ಶಕರೆಲ್ಲ ಹೇಳ್ತಾರೆ. ಯಾವುದನ್ನಾದರೂ ತಿರಸ್ಕರಿಸಬೇಕು ಅಂದರೆ ಅದನ್ನು ಬಹಳವಾಗಿ ಅರ್ಥ ಮಾಡಿಕೊಂಡ್ರೆ ಅದನ್ನು ತಿರಸ್ಕರಿಸೋದಕ್ಕೆ ಹಕ್ಕು ಬರುತ್ತೆ ಅನ್ನೋದು ಒಂದು ಮಾತಿದೆ. ಹಾಗೆ ನಮ್ಮಲ್ಲಿ ಈಗ ಒಂದು ಕನ್ನಡ ಭಾಷೆ ಯಾವ ಸ್ವರೂಪದಲ್ಲಿರಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಇದುವರೆಗೂ ಕನ್ನಡ ಬೆಳೆದು ಬಂದಿರೋ ರೀತಿ ಅದಕ್ಕೆ ಅದರದ್ದೇ ಆದ ಸೊಗಡಿದೆ, ಹಿನ್ನೆಲೆ ಇದೆ, ಪಂಪರನ್ರಿಂದ ಹಿಡಿದು ಇಲ್ಲಿವರೆಗೂ ಅದು ಬೆಳೆದಿದೆ. ಹಳೆ ಬೇರು ಬೇಡ, ಅದಿಲ್ಲದೇ ಇದ್ರೂ ಚಿಂತೆ ಇಲ್ಲ, ಹೊಸದಾಗಿ ನಾವೇನೋ ಚಿಗುರಿಸ್ತೀವಿ ಅನ್ನೋ ಒಂದು ವಾದವನ್ನು ಮಾಡ್ತಾ ಇರೋವಂಥ ಒಂದು ಪಂಗಡನೂ ಇದೆ ಇವತ್ತು. ಹೀಗೆ ಕನ್ನಡ ಬೆಳೆದಿರುವ ಬಗೆಯನ್ನು ತಿರಸ್ಕರಿಸಿ ಹೊಸದನ್ನು ಹುಟ್ಟು ಹಾಕೋದಕ್ಕೆ ಸಾಧ್ಯನಾ ಮತ್ತು ಅದು ಸಾಧುನಾ?
ಭಾಷೆ ಯಾರೇ ಒಂದು ಹಿಡಿಯಷ್ಟು ವ್ಯಕ್ತಿಗಳಿಗಿಂತ ತುಂಬ ದೊಡ್ಡದಾದದ್ದು. ಕೋಟ್ಯಂತರ ಜನ ಬಳಸ್ತಾ ಬಳಸ್ತಾ ಈ ರೂಪಕ್ಕೆ ಬಂದಿರುತ್ತೆ, ಮತ್ತು ಅದು ಬದಲಾಗೋದು ಕೂಡ ಸಹಜ. ನಾವು ಹಠ ಹಿಡಿದು ನಮ್ಮ ಪೂರ್ವಾಗ್ರಹಗಳಿಗೆ ಅಥವಾ ನಮ್ಮ ಧೋರಣೆಗೆ ತಕ್ಕ ಹಾಗೆ ಕನ್ನಡ ಬದಲಾಯಿಸ್ತೀವಿ ಅನ್ನೋದಕ್ಕೆ ಆಗೋದಿಲ್ಲ. ಮತ್ತು ಅಂಥದ್ದನ್ನು ಭಾಷೆ ಒಪ್ಕೊಳ್ಳೋದು ಇಲ್ಲ. ಹಾಗಾಗಿ ಈ ಪ್ರಶ್ನೆ ಹುಟ್ಟಲೇಬಾರದು ಅಂತ ನನಗನ್ಸುತ್ತೆ. ಅಂದರೆ ತಿರಸ್ಕಾರ ಮಾಡೋದು ಅಥವಾ ಹೊಸದಾಗಿ ಹುಟ್ಟಾಕೋದು ಇವೆರಡೂ ಅಸಾಧ್ಯವಾದ ಕೆಲಸಗಳು. ಭಾಷೆಯಲ್ಲಿ ವೈಯಕ್ತಿಕವಾದ ಒಂದು ಭಾಷೆ ಇರುತ್ತೆ, ಎಲ್ಲರಿಗೂ ಸಂವಹನ ಆಗಬೇಕು ಅನ್ನೋ ಕಾರಣಕ್ಕೆ ಒಂದು ಪ್ರಮಾಣೀಕೃತವಾದ ಭಾಷೆ ಇರುತ್ತೆ, ಬರವಣಿಗೆ ಭಾಷೆ ಇರುತ್ತೆ, ಒಂದು ಬೇಕಾದಷ್ಟು ವೆರೈಟೀಸ್ ಆಫ್ ಒಂದು ಲ್ಯಾಂಗ್ವೇಜ್ ವೆರೈಟೀಸ್ ಇರ್ತವೆ. ಅಲ್ಲಿ ಯಾವುದೋ ಒಂದು ಮಾತ್ರ ಹೆಚ್ಚು ಒಂದು ಮಾತ್ರ ಕಡಿಮೆ ಅಂತಲ್ಲ. ಭಾಷೆಯ ಎಲ್ಲ ಸಾಧ್ಯತೆಗಳು ಸಮೃದ್ಧವಾಗಿ ಬೆಳೆದಾಗ ಮಾತ್ರ ಆ ಭಾಷೆಗೆ ಶಕ್ತಿ ಬರುತ್ತೆ. ಹಾಗಾಗಿ ಯಾವುದು ಬೇಕು ಯಾವುದು ಬೇಡ ಅನ್ನೋಕ್ಕಿಂತಲೂ ಅದನ್ನು ಒಟ್ಟು ಸಮುದಾಯವೇ ತಮಗೆ ಬೇಕಾದ ರೀತಿ ಬೆಳೆಸ್ಕೊಳ್ತಾ ಹೋಗ್ತಾ ಇರುತ್ತೆ. ಯಾರೋ ಕೆಲವರು ಮಾತ್ರ ಅದು ತೀರ್ಮಾನ ಮಾಡೋಕ್ಕಾಗತ್ತೆ ಅಂತ ನನಗೆ ಅನಿಸೋದಿಲ್ಲಪ್ಪ.
ಆದರೆ ಅವರ ಮುಖ್ಯ ಆಶಯ ಏನಂತಂದರೆ, ಈಗ ಶಾಲೆಗೆ ಹೋಗುವ ಮಗು ಅದರ ಮನೆಯ ಭಾಷೆ ಸ್ವರೂಪ ಬೇರೆ ಇರುತ್ತೆ, ಅದರ ಯಾವ ವರ್ಗದಿಂದ ಬಂದಿರುತ್ತೆ, ಯಾವ ಹಿನ್ನೆಲೆ, ಸಾಮಾಜಿಕ ಹಿನ್ನೆಲೆ ಎಲ್ಲನೂ ಬೇರೆ ಇದ್ದಾಗ ನೀವು ಒಂದು ಜಾತಿಯವರು ಮಾತನಾಡುವ ಹಾಗೆ ಅಥವಾ ಒಂದು ಮುಂದುವರಿದ ಪ್ರ ಪಂಗಡದವರು ಮಾತನಾಡುವ ಹಾಗೆ ಭಾಷೆ ಅದೇ ನಿಜವಾದ ಸ್ವರೂಪ ಅಂತ ಶಾಲೆಯಲ್ಲಿ ಹೇಳಿಕೊಟ್ರೆ ಮಕ್ಕಳಿಗೆ ಅದರಿಂದ ಕೀಳರಿಮೆ ಉಂಟಾಗತ್ತೆ, ತಮ್ಮ ಭಾಷೆ ಬರ್ತಾ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನೀವು ಭಾಷೆ ಹೇಳ್ಕೊಡುವಾಗ ಎಲ್ಲ ಬೇರೆ ಪ್ರಕಾರಗಳನ್ನು, ವಿಜ್ಞಾನ ಆಗಿರ್ಬೋದು, ಸಮಾಜ ವಿಜ್ಞಾನ ಆಗಿರ್ಬೋದು, ಯಾವುದೇ ಬೇರೆ ಭಾಷೆ ಭಾಷೆ ಏನು ಪ್ರಕಾರಗಳನ್ನು ಹೇಳ್ಕೊಡುವಾಗ, ಭಾಷೆ ಉಪಯೋಗಿಸುವಾಗ ನೀವು ಇದನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಅವರ ಭಾಷೆಯೂ ಸರಿ, ನೀವು ಬರಿತಾ ಇರೋದೇ, ನೀವು ಹೇಳ್ಕೊಡ್ತಾ ಇರೋ ರೀತಿಯೇ ಸರಿ ಅಂತ ನೀವು ವಾದ ಮಾಡಬಾರ್ದು, ಅವ್ರ ಮಕ್ಕಳಿಗೆ ಅದು ತೊಂದರೆ ಆಗುತ್ತೆ ಅನ್ನೋ ವಾದ ಅವರು ಮುಖ್ಯವಾಗಿ ಹೇಳೋದು. ಅದನ್ನು ನೀವು ಹೇಗೆ
ಇಲ್ಲ, ಇದು ನೀವು ಹೇಳುವಷ್ಟು ಸರಳವಾದ ಪ್ರಶ್ನೆ ಅಲ್ಲ ಇದು.
ನೋಡ್ತೀರಿ? ಹ್ಞೂ
ಮೊದಲನೇದು, ಭಾಷೆಯನ್ನು ಎಷ್ಟು ಜನ ಆಡ್ತಾರೋ ಅಷ್ಟು ವಿಧವಾದ ಕನ್ನಡಗಳಿರ್ತವೆ. ಟೆಕ್ನಿಕಲಿ ಈಡಿಯೋಲೆಕ್ಟ್ ಅಂತ ಕರೀತಾರೆ ಅದನ್ನು. ಸೊ ನಮ್ಮ ಆರೂವರೆ ಕೋಟಿ ಜನದಲ್ಲಿ ಸುಮಾರು ನಾಲ್ಕು ಕೋಟಿ ಜನ ಕನ್ನಡ ಮಾತಾಡಿದರೆ ನಾಲ್ಕು ಕೋಟಿ ಕನ್ನಡಗಳಿರ್ತವೆ.
ಹ್ಞೂ
ಅದನ್ನು ನಾವು ಏನೂ ಮಾಡೋಕ್ಕಾಗೋದೇ ಇಲ್ಲ.
ಹ್ಞೂ
ಆದರೆ ಒಂದೊಂದು ಪ್ರದೇಶಕ್ಕೂ ಒಂದೊಂದು ಸ್ವಲ್ಪ ವೈವಿಧ್ಯಮಯವಾದ ಭಾಷೆ ಇರುತ್ತೆ, ಅದು ಬೇರೆ. ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟ ಬೇರೆ ಥರದ ಭಾಷೆ ಬಳಕೆ ಇರುತ್ತೆ, ಅದು ಬೇರೆ. ಆದರೆ ಶಿಕ್ಷಣದ ಉದ್ದೇಶ ಇರೋದು ಒಂದು ಸಮುದಾಯ ಕಟ್ಟಿಕೊಂಡ ತಿಳುವಳಿಕೆಯನ್ನು ಮುಂದಿನ ತಲೆಮಾರಿಗೆ ಸಾಗಿಸುವುದಕ್ಕೆ ಅದನ್ನು ಒಂದು ಪ್ರಮಾಣೀಕೃತವಾದ ಭಾಷೆಯಲ್ಲಿ ಹೇಳಬೇಕು ಅನ್ನೋದು. ಆ ಪ್ರಮಾಣೀಕೃತವಾದ ಭಾಷೆ ಯಾವುದು ಅಂತ ತೀರ್ಮಾನ ಆಗೋದಿದೆಯಲ್ಲ, ಅದು ಸಾಮಾಜಿಕ ಕಾರಣಕ್ಕೆ, ರಾಜಕೀಯ ಕಾರಣಕ್ಕೆ, ಆರ್ಥಿಕ ಕಾರಣಕ್ಕೆ ಆಗೋದು ಜಾಸ್ತಿ.
ಹ್ಞೂ
ಈಗ ಮೈಸೂರಿನ ಕನ್ನಡನೇ ಹೆಚ್ಚು ಪ್ರಸಿದ್ಧ ಸ್ಟ್ಯಾಂಡರ್ಡ್ ಅಂತ ಯಾಕಾಯಿತು ಅಂದರೆ ಅದಕ್ಕೆ ರಾಜರ ಬೆಂಬಲ ಇತ್ತು, ಆ ಭಾಷೆಯಲ್ಲಿ ಹೆಚ್ಚು ಜನ ಬರೆದ್ರು ಇತ್ಯಾದಿ.
ಹ್ಞೂ
ಅಂದರೆ ಒಂದು ಸಾಮಾಜಿಕ ಪರಿಸ್ಥಿತಿ ಬದಲಾದ ಹಾದಾಗೆ ಪ್ರಮಾಣೀಕೃತ ಭಾಷೆಯ ರೀತಿಯಲ್ಲೂ ಕೂಡ ಬದಲಾವಣೆಗಳು ಆಗ್ತವೆ, ಅದನ್ನು ಯಾರೂ ತಡೆಯೋದಕ್ಕಾಗೋದಿಲ್ಲ. ಆದರೆ ಮ ಗಮನಿಸಬೇಕಾದ್ದೇನು ಅಂದರೆ, ಯಾವುದೋ ಒಂದು ಅಕ್ಸೆಪ್ಟೆಡ್ ಆದ, ಒಪ್ಪಿಕೊಂಡ ರೀತಿಯ ಒಂದು ಪ್ರಮಾಣ ಭಾಷೆ ಅನ್ನೋದು ಇಲ್ಲದೇ ಇದ್ದರೆ ಜ್ಞಾನವನ್ನು ಮುಂದಿನ ತಲೆಮಾರಿಗೆ ದಾಟಿಸೋದು ಕಷ್ಟ ಆಗುತ್ತೆ. ಆ ಪ್ರಮಾಣೀಕೃತವಾದ ಭಾಷೆ ಯಾವುದಿರಬೇಕು ಅನ್ನೋದನ್ನು ಬೇಕಾದರೆ ಚರ್ಚೆ ಮಾಡ್ಬೋದೇ ಹೊರತು ಆ ಪ್ರಮಾಣೀಕೃತ ಭಾಷೆ ಬೇಡ, ಬರೆದಿದ್ದೆಲ್ಲ ಸರಿ ಅಂದರೆ ಅದನ್ನು ಒಪ್ಕೊಳ್ಳೋದು ಕಷ್ಟ ಆಗುತ್ತೆ.
ಬರವಣಿಗೆಯಲ್ಲಿ ಕರ್ನಾಟಕ ಕನ್ನಡದಲ್ಲಿ ಬರೆಯುವಾಗ ಆಗಿರ್ಬೋದು, ಯಾವುದೇ ಭಾಷೆದಾಗಿರ್ಬೋದು, ದೊಡ್ಡವರು ಬೇರೆಯವ್ರಿಗೆ ಹೇಳುವಾಗ ಅನುಭವದಿಂದ ಬಂದ ಬರವಣಿಗೆಗೆ ಕಸುವು ಜಾಸ್ತಿ, ಅನುಭವದಿಂದ ಬರಬೇಕು, ಅನುಭವದಿಂದ ಬಂದ್ರೇ ಅದು ನಿಜವಾದ ನಿಲ್ಲೋದು, ಗಟ್ಟಿಯಾಗಿರೋದು ಅನ್ನೋದು ಎಲ್ಲ ಕಡೆ ಕೇಳಿದ್ದೆ ನಾನು ವಿದ್ಯಾರ್ಥಿಯಾಗಿ, ಎಲ್ಲ ಕಡೆ ಬರ್ದಿರೋದೆ, ದೊಡ್ಡವರೆಲ್ಲ ಬರ್ತಿದ್ದಾರೆ, ಅದು ಶ್ರೇಷ್ಠವಾದದ್ದು ಅಂತ. ಆದರೆ ಅದನ್ನು ಇನ್ನೊಂದು ಅರ್ಥದಲ್ಲಿ ಹೇಳಿದ್ರೆ ಅದು ಅಗ್ಗವಾದದ್ದು. ಯಾಕಂದರೆ ಅನುಭವ ಅಗ್ಗ ನನಗೆ ಸಿಗುತ್ತೆ, ಯಾರಿಗೂ ಯಾರ ಹತ್ರನೂ ನಾನು ಕಷ್ಟಪಟ್ಟು ತಗೋಬೇಕಾಗಿಲ್ಲ, ನನಗೆ ಆಗ್ತಾ ಇರೋದನ್ನು ನಾನು ಬರಿಬಹುದು, ಅದು ಅಗ್ಗ. ಎರಡು ಅರ್ಥದಲ್ಲೂ, ಶ್ರೇಷ್ಠ ಅನ್ನೋ ಅರ್ಥದಲ್ಲೂ ಅದು ಭಾಳ ಸುಲಭವಾಗಿ ಸಿಗುತ್ತೆ ಅನ್ನೋದ್ರಲ್ಲೂ ಅದು ಅಗ್ಗ. ಅದು ಎರಡೂ ಶ್ರೇಷ್ಠವಾದ್ದು ಅಗ್ಗವಾಗಿರೋಕ್ಕೆ ಸಾಧ್ಯನಾ ಅನ್ನೋದು ಒಂದು, ಇದು ಒಂದು ಕಡೆ. ಅದೇ ರೀತಿ ಇವತ್ತು ಸುಲಭವಾಗಿ ಸಿಗೋದು ನಾನು ಜೀರ್ಣ ಮಾಡ್ಕೋತೀನಿ, ಕಷ್ಟಪಟ್ಟು ಯಾವುದನ್ನು ಜೀರ್ಣ ಮಾಡ್ಕೊಳಕ್ಕೆ ನಾನು ಹೋಗಲ್ಲ ಅನ್ನೋ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಾನು ನೋಡಿರೋ ಹಾಗೆ ಈಗ ಎರಡು ವರ್ಷದಲ್ಲಿ ಕಷ್ಟಪಡದೆ ನನಗೆ ಎಲ್ಲ ವಿಡಿಯೋ ಮಾಧ್ಯಮ ಇರ್ಬೋದು, ಪಾಡ್ಕಾಸ್ಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲನೂ ನಾನು ಕೆ ಬೇರೆ ಬೇರೆ ವಿಧಾನದಲ್ಲಿ ನಾನು ಕಲಿಯೋದಕ್ಕೆ ಸಾಧ್ಯ ಇದೆ, ಅದೆಲ್ಲ ಒಳ್ಳೆಯದು ಅಂತ ಒಂದು ರೀತಿನಲ್ಲಿ ಒಪ್ಕೊಂಡ್ರು ಸುಲಭವಾಗಿ ಅರ್ಥವಾಗೋದನ್ನು ನಾನು ದಕ್ಕಿಸ್ಕೋತೀನಿ, ಕಷ್ಟವಾದದನ್ನು ನಾನು ಕಷ್ಟಪಡಬೇಕಾಗಿಲ್ಲ ಅನ್ನೋ ಒಂದು ಧೋರಣೆ ಬರ್ತಾ ಇದೆ. ಶ್ರೇಷ್ಠನ ಅಗ್ಗನ ಯಾವ ಥರ ನೀವು ಹೇಳ್ತೀರಿ?
ಮೊದಲನೇದು ಅನುಭವನೇ ಹೇಳಬೇಕು, ಅದೇ ಶ್ರೇಷ್ಠ ಅನ್ನೋ ಅನುಮಾನ ಇಲ್ಲ.
ಹ್ಞೂ
ಅದು ತೊಂದರೆ ಇರೋದು ಅನುಭವ ಅಗ್ಗನೋ ಸುಲಭನೋ ಅನ್ನೋದಲ್ಲ, ಅನುಭವವನ್ನು ನನಗೆ ಆದ ರೀತಿ ಹೇಳೋಕ್ಕೆ ಧೈರ್ಯ ಇದೆ ಅನ್ನೋ ಪ್ರಶ್ನೆ ಬರುತ್ತೆ. ಅನುಭವವನ್ನು ಧೈರ್ಯವಾಗಿ ನಿರ್ಭೀತಿಯಿಂದ ನಿಸ್ಸಂಕೋಚವಾಗಿ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆದರೆ ಅದು ಅದ್ಭುತವಾದ ಅಭಿವ್ಯಕ್ತಿ ಆಗೋಕ್ಕೆ ಸಾಧ್ಯ. ತೊಂದರೆ ಇರೋದು ಹಂಗೆ ಹೇಳೋಕ್ಕೆ ಆಗಲ್ಲ ಅನ್ನೋದ್ರಲ್ಲಿ
ಹ್ಞೂ
ಅಲ್ವಾ?
ಅಲ್ಲ, ಹೇಳಿದರೆ
ಹೇಳಿದರೆ ಅದು ಗ್ರೇಟ್ ಆಗೇ ಆಗುತ್ತೆ.
ಹ್ಞೂ ಅಲ್ಲ ಹ್ಞೂ
ಆದರೆ ನಾವು ಇನ್ನೊಬ್ಬರಿಗೆ ಅರ್ಥ ಆಗಬೇಕು ಅಂತ ಹೇಳೋಕ್ಕೆ ಹೊರಟಾಗ ಅನುಭವಕ್ಕೆ ಸುಳ್ಳಾಗ್ತೀವಿ.
ಹ್ಞೂ ಹ್ಞೂ
ನಾನು ಹೇಳ್ತೀನಿ ಒಪ್ಕೊಳ್ಬೇಕು ಅನ್ನೋ ಅಪೇಕ್ಷೆ ಇದ್ದಾಗ ನಾನು ಅವರಿಗೆ ಪ್ರಿಯವಾಗೋದನ್ನು ಮಾತ್ರ ಹೇಳೋಕ್ಕೆ ಹೋಗ್ತೀನಿ, ಬರವಣಿಗೆ ಸುಳ್ಳಾಗುತ್ತೆ, ಅದು ಅದು ಆಗಲ್ಲ.
ಹ್ಞೂ
ಸೊ ಅನುಭವದ ಪ್ರಶ್ನೆ ಅಲ್ಲ, ಅದನ್ನು ಹೇಳೋಕ್ಕೆ ಧೈರ್ಯ ಇದೆಯಾ, ಅವಕಾಶ ಇದೆಯಾ ಅನ್ನೋ ಪ್ರಶ್ನೆ ಬರ್ತವೆ. ಆಮೇಲೆ ಸುಲಭದ ಮಾತು ಕೇಳಿದರೆ ಖಂಡಿತ ಇಲ್ಲ, ಯಾವುದೂ ಸುಲಭ ಅಲ್ವೇ ಅಲ್ಲ.
ಹ್ಞೂ
ಮಗು ನಡೆಯೋದನ್ನು ಸುಲಭವಾಗಿ ಕಲಿಯುತ್ತಾ? ಒಂದು ಆರು ತಿಂಗಳ ಕಾಲ ಹೆಜ್ಜೆ ಹೆಜ್ಜೆಗೂ ಬೀಳ್ತಾ ಇರುತ್ತೆ, ನೋವು ಮಾಡ್ಕೊತಿರತ್ತೆ, ಅಳ್ತಿರುತ್ತೆ, ಆದರೂ ನಡೆಯೋದು ಕಲಿಯುತ್ತಲ್ಲ. ಅದಕ್ಕಿಂತಲೂ ಕಷ್ಟಪಡ್ತಾ ಒಂದು ಪುಸ್ತಕ ಓದ್ಬೇಕಾರದು ಅಥವಾ ಊಟ ಮಾಡೋದನ್ನು ಸುಲಭವಾಗಿ ಕಲಿಯುತ್ತಾ? ಯಾವ ಕಲಿಕೆಯೂ ಕೂಡ ನನ್ನ ಒಳಗಿನಿಂದ ಮೂಡಿದ ಅಪೇಕ್ಷೆಯಿಂದ ಮೂಡಿದ ಕಲಿಕೆಯಾಗಿದ್ದರೆ ಅದು ಕಷ್ಟ ಅಂತ ಅನಿಸೋದೇ ಇಲ್ಲ. ಸುಲಭದ ಅಪೇಕ್ಷೆ ನಮ್ಮನ್ನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲಿಗೂ ಮುಟ್ಸಲ್ಲ. ಆ್ಯಕ್ಚುಲಾಗಿ ನಮ್ಮ ಹುಡುಗರಿಗೆ, ಮಕ್ಕಳಿಗೆ ಚಾಲೆಂಜಿಂಗ್ ಆದ ಟೆಕ್ಸ್ಟ್ ಇದ್ದರೆ, ಚಾಲೆಂಜಿಂಗ್ ಆದ ಎಕ್ಸಾಮ್ ಇದ್ದರೆ ಚೆನ್ನಾಗಿ ಕಲಿತಾರೆ ಹೊರತು ಸುಲಭವಾಗಿದ್ದರೆ ಅಲ್ಲ.
ಹ್ಮ್
That should be challenging to them. ಆದರೆ ನಾವು ಮಕ್ಕಳಿಗೆ ಸುಲಭ ಮಾಡಬೇಕು ಅನ್ನೋ ಅಪೇಕ್ಷೆಯಲ್ಲಿ ಅವರ ಕಲಿಕೆಯ ಶಕ್ತಿಯನ್ನು ಕುಂಠಿತಗೊಳಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಮಗುಗೆ ನಡೆಯೋದೊಂದು ಚಾಲೆಂಜು, ಊಟ ಮಾಡೋದೊಂದು ಚಾಲೆಂಜು, ಅಂಗಿ ಗುಂಡಿ ಹಾಕೊಳ್ಳೋದೊಂದು ಚಾಲೆಂಜು. ಅದನ್ನು ಕಲಿತು ತನ್ನದು ಮಾಡ್ಕೊಳ್ಳುತ್ತೆ, ಸಂತೋಷ ಪಡುತ್ತೆ. ಹಾಗೆಯೇ ವಿಷಯ ತಿಳುವಳಿಕೆಯಲ್ಲೂ ಸಬ್ಜೆಕ್ಟ್ ಹೇಳ್ಕೊಡೋಕೆ ಕೂಡ should be challenging to them. Explore ಮಾಡೋದಾಗಬೇಕು ಅವ್ರಿಗೆ. ನಾವು ರೆಡಿಮೇಡ್ ಉತ್ತರ ಕೊಡೋದಲ್ಲ, ಅಥವಾ ಮಲ್ಟಿಪಲ್ ಚಾಯ್ಸ್ ಆನ್ಸರ್ ಕೊಡ್ ಹೇಳಿ ಅನ್ನೋದಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ತೊಡಗಿಸ್ಕೊಳ್ಳುವಂಥ ಚಾಲೆಂಜ್ ಕೊಟ್ಟರಾಗ learning will be fascinating to them. ನಾವು ಅದನ್ನು ಮರ್ತಿದ್ದೀವಿ ಅಂತ ಅನಿಸುತ್ತೆ.
ಆದರೆ ಇದನ್ನು ಯಾವ ದೃಷ್ಟಿಯಿಂದ ಕೇಳಿದೆ ಅಂತಂದರೆ, ಈಗ ವಿಜ್ಞಾನ ಬರವಣಿಗೆಯಲ್ಲಿ ಮುಖ್ಯವಾಗಿ ಯಾರು ಅದನ್ನು ಮಾಡಿರ್ತಾರೋ ಅವರು ಬರೆದಿದ್ದಾಗ ಅವರು ಅನುಭವದಿಂದ ಬರೆದಿದ್ದು ಅದೊಂದು ಹಂತದಲ್ಲಿ ಇರುತ್ತೆ. ಯಾರು ಅದನ್ನು ಮೂಲ ಇಟ್ಕೊಂಡು ಅದನ್ನು ಇಟ್ಕೊಂಡು ಆಮೇಲೆ ಅದನ್ನು ಬರೆದಿರ್ತಾರೋ, ಅಥವಾ ಅವ್ರು ಅದು ಬರೀ ಅನುವಾದ ಆದರೆ ಅದೊಂಥರ, ಅನುವಾದ ಅಲ್ಲದೇರ ಅವರು ತಾವು ಅದನ್ನು ಬರಿತಾ ಇದೀವಿ, ನಾವು ಅದರಲ್ಲಿ ತಜ್ಞರು ಅಂತ ಬರೆದಿರೋವಂಥ ಪುಸ್ತಕನ ಎರಡಕ್ಕೂ ಹೋಲಿಕೆ ಮಾಡಿದಾಗ ಅಲ್ಲಿ ನಿಮಗೆ ಅನುಭವದಿಂದ ಬಂದಿರೋವಂಥ ಬರವಣಿಗೆನೇ ಒಂಥರ ಕಾಣಿಸುತ್ತೆ.
ಹೌದು,
ಯಾರು ಅದನ್ನು ವಿಮರ್ಶಾತ್ಮಕವಾಗಿ ಅದನ್ನು ತಜ್ಞರಾಗಿ ಬರೆದಿರ್ತಾರೋ ಅದರಲ್ಲೇ ಒಂಥರ ಕಾಣಿಸುತ್ತೆ. ಮಕ್ಕಳು ಅದನ್ನು ಓದುವಾಗ ಸುಲಭವಾಗಿರೋದು ಯಾರು ಬರೆದಿರ್ತಾರೋ ಅದನ್ನು ಅನಲೈಸ್ ಮಾಡಿ ಯಾರು ಬರೆದಿರ್ತಾರೋ ಅದು ಸುಲಭವಾಗಿ ಕಾಣುತ್ತೆ, ಅದನ್ನ ಇಟ್ಕೊಂಡು ಓದ್ಬಿಡ್ತಾರೆ. ಮೂಲ ಓದಿ ಅಂತ ಹೇಳಿದ್ರೆ ಮೂಲದ ಅನುಭವ ಅವರಿಗೆ ಸುಲಭವಾಗಿರುತ್ತೆ ಅಂತ ನನ್ನ ಅಂಬೋಣ. ಅದನ್ನು ನೀವು ಹೇಗೆ ಹೇಳ್ತೀರೋ ನಂಗೆ ಗೊತ್ತಿಲ್ಲ, ಯಾರು ಬರೆದಿರ್ತಾರೋ ಅವರು. ಮಕ್ಕಳಿಗೆ ಯಾರು ಅದನ್ನು ವಿಮರ್ಶೆ ಮಾಡಿ ಬರೆದಿರ್ತಾರೋ ಅದು ಸುಲಭ ಅನ್ಸುತ್ತೆ. ಯಾಕಂದರೆ ಇವ್ರಿಗಾಗಲೇ ಕಷ್ಟಪಟ್ಟು ಅವ್ರು ಓದ್ಬಿಟ್ಟಿದ್ದಾರೆ ಮೂಲನ, ಇವರು ವಿಮರ್ಶೆ ಮಾಡಿದ್ರೆ ಇದರಲ್ಲೆಲ್ಲ ಟಿಪ್ಪಣಿನೂ ಸಿಗುತ್ತೆ, ಎಲ್ಲ ಸಿಗುತ್ತೆ, ಇದನ್ನು ಓದ್ಬಿಟ್ರೆ ನಂಗೆ ಸುಲಭ ಆಗುತ್ತೆ ಅಂತ ಓದ್ತಾರೆ. ವಿಜ್ಞಾನದಲ್ಲೂ ಅನ್ವಯಿಸುತ್ತೆ, ಬೇರೆ ವಿಭಾಗದಲ್ಲೂ ಇದು ಎಲ್ಲ ಕಡೆ ಈಗ ನಡೀತಾ ಇದೆ. ಇದು ಇದನ್ನ ಅದರಲ್ಲೂ ಕಾಲೇಜ್ ವಿದ್ಯಾರ್ಥಿಗಳಲ್ಲಿ ಇದು ಹೆಚ್ಚಾಗ್ತಿದೆ.
ಇದಕ್ಕೆ ಬಂದೆ. ಇಲ್ಲಿ ಕಾರಣ ಏನು ಅಂತಂದರೆ, ನಾವು ಪರೀಕ್ಷೆಗೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಪರೀಕ್ಷೆಯಲ್ಲಿ ಹೇಗೋ ಇಂಥ ಕ್ರಮದಲ್ಲಿ ಬರೆದ್ರೆ ಮಾತ್ರ ನಮ್ಮ ಮಾರ್ಕ್ ಸಿಗುತ್ತೆ ಅಂತ ಇರುತ್ತೆ. ಅಂಥ ಕ್ರಮದಲ್ಲಿ ಬರೆದಿರೋ ಉತ್ತರನ ಬಹಳ ಸುಲಭವಾಗಿ ಬರೀತಾರೆ. ಆದರೆ ನೀವು ಪರೀಕ್ಷೆಯನ್ನು ಬೇರೆ ಥರ ಮಾಡೋಕ್ಕೆ ಸಾಧ್ಯ ಆಗೋದಾದರೆ ಆಗ ಎಕ್ಸಾಮ್ ಸಿಸ್ಟಮ್ಮೇ ಬೇರೆ ಆಗಬೇಕಾಗತ್ತೆ.
ಹ್ಞೂ
ಈಗ ಉದಾಹರಣೆಗೆ ನನಗೆ ಗೊತ್ತಿರೋ ಸಬ್ಜೆಕ್ಟ್ ಹೇಳ್ತೀನಿ.
ಹೇಳಿ ಸರ್.
ಈಗ ಯಾವುದೋ ಒಂದು ಪದ್ಯನ ಇದಕ್ಕೆ ತಾತ್ಪರ್ಯ ಬರೀರಿ ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿ ಇದ್ದಕ್ಕೆ ತಾತ್ಪರ್ಯ ಸುಲಭವಾಗಿ ಬರೀತಾರೆ.
ಹ್ಞೂ
ಬಟ್ ತಾತ್ಪರ್ಯ ಬರೆಯುವ ಕ್ರಮ ಹೇಳಿಕೊಟ್ಟು ಅವನು ಓದದೇ ಇರೋ ಪದ್ಯನ ಪರೀಕ್ಷೆ ಕೊಟ್ಟು ಬರೀ ಅಂದರೆ ಏನಾಗುತ್ತೆ?
ಹ್ಞೂ
ಅಂದರೆ ಏನು ಬರೀಬೇಕು ಅಂತ ಹೇಳ್ಕೊಡಿ.
ಹ್ಞೂ
ಇದೇ ಪ್ರ ಇದೇ ಪುಸ್ತಕ, ಇದೇ ಟೆಕ್ಸ್ಟ್ ಅಂತ ಹೇಳಬೇಕಾಗಿಲ್ಲ,
ಹ್ಞೂ ಪಠ್ಯಪುಸ್ತಕ ಬೇಡ, ಹ್ಞೂ ಹ್ಞೂ
ಪಠ್ಯಪುಸ್ತಕ ಬೇಕಾಗಿಲ್ಲ, ಸಿಲೆಬಸ್ ಇರಬೇಕು. ಅಂದರೆ ನೀನು ಈ ವಿದ್ಯಾರ್ಥಿ ಈ ಕ್ಲಾಸಲ್ಲಿ ಇಷ್ಟು ವಿಷಯಗಳು ತಿಳ್ಕೊಂಡಿರಬೇಕು, ತಪ್ಪಿಲ್ಲದೆ ಒಂದು ಹತ್ತು ಪದಗಳಿರೋ ವಾಕ್ಯ ಬರೆಯೋಕ್ಕೆ ಬರಬೇಕು.
ಹ್ಞೂ ಹ್ಞೂ
ಯಾವ ಹತ್ತು ಪದ ಅಂತ ಬೇಕಾಗಿಲ್ಲ ನನಗೆ. ಈ ಒಂದು ಏಯ್ಮ್ ಇದ್ದರೆ ಅದನ್ನ ಹೇಳ್ಕೊಡಿ.
ಹ್ಞೂ
ಆವಾಗ ಪರೀಕ್ಷೆ ಕ್ರಮನೇ ಬೇರೆ ಆದಾಗ ಬೇರೆ ಥರ ಆಗುತ್ತೆ. ಬಟ್ ಈಗ ನಮ್ಮ ಪರೀಕ್ಷೆ ಇರೋದು ಏನು ಗೊತ್ತಾ? ಆ ಸಿಸ್ಟಮ್ ಇರೋದು ನಮ್ಮ ಸಿಸ್ಟಮ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಅಷ್ಟೇ.
ಹ್ಞೂ
ನಾವೇ ಒಪ್ಪಿಕೊಂಡ ನಿಯಮಗಳನ್ನ ಇಟ್ಕೊಂಡು ಪಾಸ್ ಆಗೋರು ಮಾತ್ರ ಪಾಸ್ ಮಾಡ್ತೀವಿ ಅಂತ ಎಸ್ ಎಸ್ ಎಲ್ ಸಿಲಿ ಟೆಂತ್ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ಸಿ ಬಿ ಎಸ್ ಸಿ ಯಾವುದೇ ಸಿಸ್ಟಮ್ನಲ್ಲಿ ಪಾಸ್ ಆಗೋರು ಮಾತ್ರ ಪಾಸ್ ಮಾಡ್ತೀವಿ ಅಂತ ಐದು ವರ್ಷ ಮಾಡಿದರೆ ಸಾಕು, ಮುಂದಿನ ಮೂವತ್ತು ವರ್ಷ ಎಲ್ಲ ಎಜುಕೇಷನ್ ಸಿಸ್ಟಮ್ನು ಮುಚ್ಚಬೇಕಾಗತ್ತೆ ನಾವು.
ನಿಜ.
The examination is for the benefit of teachers, teaching community, institutions, universities and the whole ಸೊಸೈಟಿನ ಹೊರತು ಮಕ್ಕಳಿಗೋಸ್ ಕಲಿಕೆಗಲ್ಲ. ನಾನು ಇನ್ನೂ ಅತಿರೇಕಕ್ಕೆ ಹೋಗೋನು, ಎಕ್ಸಾಮೇ ಬೇಡ ಅನ್ನೋನು ನಾನು.
ಎಕ್ಸಾಮ್ ಬೇಡ ಅನ್ನೋದಾದರೆ ಅವರ ಕಲಿಕಾ ಸಾಮರ್ಥ್ಯನ ಹೊರೆ ಹಚ್ಚೋದು ಹೇಗೆ, ಯಾವ ಕ್ರಮದಲ್ಲಿ ನೀವು ಮಾಡ್ತೀರಿ?
ಕಲಿಕಾ ಸಾಮರ್ಥ್ಯನ ಅವರವರೇ ಹೊರಗೆ ಹಚ್ಕೋಬೇಕಾದ್ದು ನಿಜವಾದ ಡೆಮೋಕ್ರಸಿಯ ಲಕ್ಷಣ.
ಅದಕ್ಕೆ
ಬಂದೆ, ನೀವು ಯಾತಕ್ಕೆ ಮಾಡ್ತಿದ್ರಿ, ಇವನಿಗೆ ಕಸುಬು ಬರುತ್ತೋ ಇಲ್ಲೋ ಅನ್ನೋದಾದರೆ ಕಸುಬು ಕೊಡುವ ಪರೀಕ್ಷೆ ಮಾಡಿ, ಗೊತ್ತಿದ್ದರೆ ಕೊಡಿ, ಇಲ್ಲಿ ಬಿಟ್ಬಿಡಿ, ಆಯಿತು. ಹಾಗಿದ್ದರೆ ಒಂದು ಪ್ರಶ್ನೆ ನಮ್ಗೆ ಎಷ್ಟು ಅನುಮಾನ ಅಂದರೆ, ಎಸ್ ಎಸ್ ಎಲ್ ಸಿ ಆಯಿತು, ಪಿ ಯು ಸಿ ಆದ ತಕ್ಷಣ ಪಿ ಯು ಸಿಲಿ ಮಿಡ್ ಟರ್ಮ್ ಒಂದು ಮಾಡ್ತೀರಿ, ಇಂಟರ್ನಲ್ ಅಸೆಸ್ಮೆಂಟು, ಎಕ್ಸಾಮು, ಅದಾದಮೇಲೆ ಒಂದು ಸಿ ಇ ಟಿ, ಆಮೇಲೆ ನ್ಯಾಷನಲ್ ಲೆವೆಲ್ಗೆ ಇನ್ನೊಂದು, ಆಮೇಲೆ ಎಂಟ್ರೆನ್ಸ್, ಎಷ್ಟು ಎಷ್ಟು ಮಾಡಿದರೂ ಕೂಡ ಯಾವ ಪರೀಕ್ಷೆಯ ಮೇಲೂ ನಮಗೆ ನಂಬಿಕೆ ಇಲ್ವೇ?
ಅದು ನಿಜ, ಗೋಜಲು ಮಾಡಿಟ್ಟಿದೆ. ಹೌದು, ಅದು ನಿಜ,
ಅದು ವಿದ್ಯಾರ್ಥಿಗೋಸ್ಕರ ಇದೆಯೋ, ನಮ್ಮ ಸಿಸ್ಟಮ್ಗೋಸ್ಕರ ಇದೆಯೋ, ವಿದ್ಯಾರ್ಥಿಗಳು ದೂರ ಇಡೋಕ್ಕಿದೆಯೋ, ಎಲ್ಲೋ ಅವಕಾಶ ಕೊಡೋಕ್ಕಿದೆಯೋ?
ಅದು ನಿಜ. ಹ್ಞೂ
ಎಕ್ಸಾಮಿನೇಷನ್ is meant for ಹುಡುಗರನ್ನ ದೂರ ಇಡೋದಕ್ಕೆ, ಮತ್ತು ಅವರಲ್ಲಿ ಸಾಧ್ಯವಾದಷ್ಟು ಶೋಧಿಸಿ ಶೋಧಿಸಿ ಯಾವೊಂದು ದುಡ್ಡು ಕೊಡೋಕ್ಕಾಗುತ್ತೋ ಅವ್ನು ಮಾತ್ರ ಬರಲಿ ಅಂತ ಮಾಡೋಕ್ಕಿದೆಯೋ ಹೊರತು, examination is the most cruel thing that we have developed in our country.
ಹೌದು.
ಮಾಡ್ತಾ ಇರೋದು ಮಕ್ಕಳ ಮೇಲೆ ನಮಗೆ ಪ್ರೀತಿ ಇಲ್ಲ, ಕಲಿಕೆ ಬಗ್ಗೆ ಪ್ರೀತಿ ಇಲ್ಲ, ನಮ್ಮ ಸಿಸ್ಟಮನ್ನು ಸಾಧ್ಯವಾದಷ್ಟು ಬಲ ಮಾಡ್ಕೊಳಕ್ಕಿದ್ದೀವಿ. ಹಾಗಾಗಿ ಶಿಕ್ಷಣಕ್ಕೆ ಬೇಕಾದ ಸ್ವಾತಂತ್ರ್ಯ ಆಗಲಿ, ಅದಕ್ಕೆ ಬೇಕಾಗುವ ಕಲಿಕೆಗಾಗಲಿ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ನಾವು ಹೆಚ್ಚು ಹಣ ಸಂಪಾದಿಸುವ ಕೆಲಸ ಸಿಗಬೇಕು, ಸಾಧ್ಯವಾದಷ್ಟು ಬೇಗ ಇಂಡಿಯಾ ಬಿಟ್ಟು ಫಾರಿನ್ಗೆ ಹೋಗಬೇಕು, ಅದಕ್ಕೆ ಬೇಕಾಗುವಂಥ ಎಕ್ಸಾಮ್ ಯಾರು ಹೋಗಬೇಕು? ಯಾವನು ಹಳ್ಳಿ ಹುಡುಗ ಅಲ್ಲ, ಒಬ್ಬ ಮಿಡ್ಲ್ ಕ್ಲಾಸ್ನವನಿಗೆ ಅವಕಾಶ ಸಿಗಬೇಕು ಹೆಚ್ಚು ಅನ್ನೋದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. We have become most hypocritical and cruel society.
ನಿರಾಶಾ.
ನಿರಾಶೆ ಅಲ್ಲ, ನೀವು ನೋಡಿ, ಇಲ್ದಿದ್ರೆ ಇಷ್ಟು ಲಕ್ಷಗಟ್ಟಲೆ ಫೀಸ್ ಕೊಟ್ಟು ಪ್ರೈಮರಿ ಸ್ಕೂಲ್ ಕಳಿಸ್ತೀವ ನಾವು. ಬರೀ ಒಂದು ಆಸ್ಪತ್ರೆಗೆ, ಒಂದು ಹಾಸ್ಪಿಟ್ಲಿಗೆ ಹೋದರೆ ಎರಡು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಒಂದು ವಾರ ಟ್ರೀಟ್ಮೆಂಟ್ ತಗೊಂಡ್ರೆ ನಾನು.
ಇದನ್ನು ಏನು ಹೇಳೋಣ, ಜನಕ್ಕೋಸ್ಕರ ಇದೆಯೋ ಅಥವಾ ದುಡ್ಡು ಮಾಡೋಕ್ಕೋಸ್ಕರ ಇದ್ದಾವೋ ಇವು? ನಮ್ಮ ಸ ಅದನ್ನ ಆರಾಧಿಸ್ತೀವಿ, ಹೋಗಿ ಎಷ್ಟು ದುಡ್ಡು ಮಾಡಿದಾನ ಮಾರಾಯ, ಬೆಂಜ್ ಕಾರ್ ತಗೊಂಡ, ಇನ್ನೊಂದು ಕಾರ್ ತಗೊಂಡ ಅಂದ್ಕೊಂಡು. ಈ ಎಜುಕೇಷನ್ ಮಾತ್ರ ಬೇರೆ ಆಗಬೇಕು ಅಂದ್ರೆ ಹೆಂಗೆ ಸಾಧ್ಯ ಆಗುತ್ತೆ ಇರುವಾಗ? The rotten is in the rot is within us. ನಮ್ಮಲ್ಲಿ ಯಾರು ಎಜುಕೇಟೆಡ್ ಇದೀವೋ ಆ ಕಮ್ಯುನಿಟಿಯಲ್ಲಿ ಒಳಗಡೆ ಕೊಳತು ಹೋಗಿದ್ದೀವಿ. ಯಾರು ಮಿಡಲ್ ಕ್ಲಾಸ್ ಇದೀವೋ ಅವರು we have become demons. ಅಧಿಕಾರ ಬೇಕು, ಹಣ ಬೇಕು, ಎಲ್ಲ ಸಿಸ್ಟಮ್ ಅದಕ್ಕೆ ಪೂರಕವಾಗಿರಬೇಕು. ಮಕ್ಕಳ ಬಗ್ಗೆ ಪ್ರೀತಿ ಇದ್ರೆ ಇಂಥ ಎಜುಕೇಷನ್ ಯಾಕೆ ಇರ್ತಿತ್ತು?
ನಿಮ್ಗನ್ಸುತ್ತೆ ಈಗ ಈಗ ಮಧ್ಯಮ ವರ್ಗ ಅಥವಾ ಮೇಲ್ಮಧ್ಯಮ ವರ್ಗ ಅಂತ ಅನ್ಸ್ಕೊಂಡಿರೋ ನಮ್ಮಲ್ಲಿ ಮಧ್ಯಮ ವರ್ಗನೇ ಇಲ್ಲ ನಿಜ ಹೇಳಬೇಕು ಅಂದರೆ.
ಹ್ಞೂ
ನಮ್ಮ ದೇಶದಲ್ಲಿ ಕೆಳವರ್ಗ ಇದೆ, ಅತ್ಯಂತ ಮೇಲ್ವರ್ಗ ಇದೆ, ಮಧ್ಯಮ ವರ್ಗ ಅನ್ನೋದು ಇಲ್ಲವೇ ಇಲ್ಲ ಅನ್ಸುತ್ತೆ.
ಹ್ಞೂ
ಆ ನೀವು ಯಾರು ಸ್ವಲ್ಪ ಅನುಕೂಲ ಅಂತ ಇರೋ ಅಂಥವ್ರು ಅಂತ ಯಾರನ್ನ ಹೇಳ್ತಾ ಇದ್ದೀರಾ, ಅಥವಾ ಓದಿಗೆ ಅನುಕೂಲ, ಓದಿನ ಅನುಕೂಲ, ಹಣದ ಅನುಕೂಲ ಎರಡೂ ಇರುವಂಥ ವರ್ಗದ ಅಧಿಕಾರ ಇರುವಂಥ ವರ್ಗ ಅಂತ ನೀವು ತಗೊಂಡ್ರೆ, ಅವರೇ ಇವಾಗ ಇಡೀ ವ್ಯವಸ್ಥೆನ ಇಟ್ಕೊಂಡಿದ್ದಾರೆ ಅಂತ ನೀವು ಅಂದ್ಕೊಂಡ್ರೆ, ಅವರ ಅಭಿರುಚಿಗಳಲ್ಲಿ ಬದಲಾವಣೆ ಆಗೋ ತನಕ ಇನ್ಯಾವ ಬದಲಾವಣೆಗಳು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೀರಾ?
ಹ್ಞೂ ಹೌದು. ಹೌದು. ಇಲ್ಲ, ಆಗತ್ತೆ. ಆದರೆ ಅದು ಆಗದ ಹಾಗೆ ನಾವು ಬೇಕಾದಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಬೇಕಾದಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹ್ಞೂ
ನಮ್ಮಲ್ಲಿ ಮೊಬೈಲ್ ಇದೆಯಲ್ಲ, ಅದು ಟಿ ವಿ, ಇಂಥವು ಜನ ಲೋಕವನ್ನು ನೋಡದೇ ಇರೋಕ್ಕೆ ಏನು ಬೇಕೋ ಅವು ಮಾಡಿದ್ದಾವೆ. ಅವೆರಡೇ ಸಾಕು. ಹಿಂದೆ ಪುಸ್ತಕ ಓದ್ತಿದ್ರು, ಓದೋದ್ರಲ್ಲಿ ಏನಾಗುತ್ತೆ ಅಂದರೆ ಕೊನೆ ಪಕ್ಷ ತಲೆಗೆ ಒಂಚೂರು ಕೆಲಸ ಸಿಗುತ್ತೆ. ಈಗ ಕಣ್ಣು ಆ ಕಡೆ ಈ ಕಡೆ ಹೋದಾಗ ಮೊಬೈಲ್ ಇಡೀ ಜಗತ್ತೆಲ್ಲ ಕಣ್ಣಿಗೆ ಕಾಣ್ತಾ ಇರುತ್ತೆ. ಸಂಗೀತ ಬೇಕು ಅಂದ್ರೆ ಕಿವಿಗೆ ಹಾಕೊಳ್ಳೋ ಇರುತ್ತೆ. ಬೇರೆ ಹೊರಗಿನ ಸದ್ದು ಕೇಳಬಾರ್ದು, ಹೊರಗಿನ ನೋಟ ಕಾಣಬಾರ್ದು.
ಹ್ಞೂ ಹ್ಞೂ
You become a blind consumer.
ಹ್ಞೂ
ಹಾಗಾದಾಗ ನೀವು ಬದಲಾವಣೆಗೆ ಹಂಬಲಿಸೋದು ಇಲ್ಲವೇ ಇಲ್ಲ. ನನ್ನ ಈ ಸುಖಕ್ಕೆ ಅಡ್ಡ ಬರದೇ ಇದ್ದರೆ ಸಾಕು, ಯಾರು ಏನು ಬೇಕಾದ್ರೆ ಹಾಳಾಕೊಂಡು ಹೋಗಲಿ ಅನ್ನೋದಾಗುತ್ತೆ.
ಹ್ಞೂ ಆ ಮಟ್ಟಿನ ಸ್ವಾರ್ಥ ಬರುತ್ತೆ ಅಂತ.
ಸ್ವಾರ್ಥ ಬರುತ್ತೆ. ಈಗ ಅದನ್ನು ನಾವು ಎಲ್ಲೆಲ್ಲೂ ಕಾಣ್ತಾ ಇದ್ದೀವಿ. ಈ ಸ್ವಾರ್ಥದಿಂದ ರಾಜಕಾರಣಿಗಳಿಗೆ ಅನುಕೂಲ, ಯಾರು ಅಧಿಕಾರ ದುಡ್ಡು ಒಂದು ಸೊಸೈಟಿಯಲ್ಲಿ ಇದ್ದಾರೋ ಅವ್ರಿಗೆ ಅನುಕೂಲ, ಮಿಕ್ಕವ್ರು ನರಳ್ತಾನೇ ಇರ್ತಾರೆ. ಅವ್ರು ಆಗದಂಗೆ ಇಂಥ ಔಷಧಿಗಳು ಬೇಕಾದಷ್ಟೇ ನಮ್ಮ ಹತ್ರ. ಧರ್ಮದ ಹೆಸರು ಹೇಳಿ ಮಾಡ್ಬೋದು, ದೇವ್ರ ಹೆಸರು ಹೇಳಿ ಮಾಡ್ಬೋದು, ಜಾತಿ ಹೆಸರು ಹೇಳಿ ಮಾಡ್ಬೋದು, ಮೊಬೈಲು ಟಿ ವಿ ಅಂತೂ ಇದ್ದೇ ಇದ್ದಾವೆ. ಸೊ ಇಂಥ ಒಂದು ಬಹಳ ಹಿಂಸೆ ಆಗುವಂಥ ವಾತಾವರಣದಲ್ಲಿ ಎಜುಕೇಷನ್ ಮಾತ್ರ ಶುದ್ಧವಾಗಿರಬೇಕು, ಭಾಷೆ ಮಾತ್ರ ಚೆನ್ನಾಗಿರಬೇಕು ಅಂದರೆ ಅದಾಗಲ್ಲ. ಭಾಷೆ ಕೂಡ ಕಲುಷಿತ ಆಗೇ ಆಗುತ್ತೆ, ಡಿಸ್ಜಾಯಿಂಟೆಡ್ ಆಗೇ ಆಗುತ್ತೆ. ನಮ್ಮ ಲೈಫ್ ಹೆಂಗಿರುತ್ತೋ ನಮ್ಮ ಲ್ಯಾಂಗ್ವೇಜು ಹಾಗೆ ಇರುತ್ತೆ.
<laughs> ಬಹಳ ಕಷ್ಟಕರವಾದ ಮಾತದು ಕಡೆಯದ್ದು ನೀವು ಹೇಳಿದ್ದು. ಜೀವನ ಹೇಗಿರುತ್ತೋ ಹಾಗೆ ಭಾಷೆ ಇರುತ್ತೆ ಅನ್ನೋದಾದರೆ,
ಆದರೆ ಅದರ ಆಪೋಸಿಟ್ ಸಾಧ್ಯ ಆಗಬೇಕಾದ್ರೆ ನನ್ನಿಂದ ಶುರುವಾಗಬೇಕು ಚೇಂಜು. ನಾನು ಭಾಷೆಯನ್ನು ಮತ್ತು ನನ್ನ ವರ್ತನೆಯನ್ನು ಸಮಸಮವಾಗಿ ಬೆಳೆಸ್ಕೊಳ್ತೀನಿ, ಸಮಸಮವಾಗಿ ಇಟ್ಕೋತೀನಿ ನಾನು ಹಠ ಮಾಡದೇ ಇದ್ದರೆ, ಮಾತು ಮತ್ತು ವರ್ತನೆ, ನಡೆ ಮತ್ತು ನುಡಿ ಒಂದಾಗದೇ ಇದ್ದರೆ, ನುಡಿಯೊಳಗೆ ಒಂದಾಗಿ ಅಂತಿದೆಯಲ್ಲ ಅದಿಲ್ಲದೆ ಇದ್ದರೆ ಇಂಥ ದುರಂತ ಕಂಟಿನ್ಯೂ ಆಗ್ತಾನೆ ಇರುತ್ತೆ.
ಆದರೆ ಇವತ್ತಿನ ಅವ್ರ ಬದಲಾವಣೆಗಳಾಗಬೇಕು ಅಂತಂದರೆ ಅವರು ಯಾವುದನ್ನು ಓದಬೇಕೋ ಅದನ್ನು ಓದ್ತಾ ಇದ್ದಾರಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ನನ್ನಲ್ಲಿ ಕಾಡ್ತಿದೆ.
ಯಾವ ವಸ್ತುಗಳನ್ನ ಆಧರಿಸ್ಕೊಂಡು ಚರಿತ್ರೆ ಕತೆ ಕಟ್ತೀವೋ ಅದು ಚರಿತ್ರೆ ಆಗುತ್ತೆ. ಚರಿತ್ರೆ ನಾವು ಕಟ್ಕೊಂಡಿದ್ದೇ ಹೊರತು ಅದು ವಾಸ್ತವ ಅನ್ನೋದು ಅಲ್ವೇ ಅಲ್ಲ, ಮೊದಲನೇದು. ಎರಡನೇದು, ಚರಿತ್ರೆ ಯಾಕೆ ಓದಬೇಕು ಅಂತ ಹೇಳ್ತೀವಿ? Why should you read history ಅಂತ ಪ್ರಶ್ನೆ ಹಾಕೊಂಡ್ರೆ ಅದಕ್ಕೆ ಸಿಗೋ ಉತ್ತರ ಬೇರೆ, ನಮ್ಮ ಅಗತ್ಯ, thank you ಅಂತ ಹೇಳ್ತೀನಿ ಅವ್ರಿಗೆ.
ಅಲ್ಲ
ಅಥವಾ ಮೂರು ಚರಿತ್ರೆ ಪುಸ್ತಕ ನೋಡು, ಯಾವುದು ನಿನಗೆ ನಿಜ ಅನಿಸುತ್ತೋ ಅದನ್ನ ಒಪ್ಕೋ, ಚರ್ಚೆ ಮಾಡು ಅಂತ ಹೇಳ್ತೀನಿ.
ಅಲ್ಲ, ನೀವು ಬರೀ ಇತಿಹಾಸ ಮಾತ್ರ ಹೇಳ್ತೀರಿ, ನಾನು ಸಾಹಿತ್ಯದ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಪೂರ್ತಿ ನೀವು ಸಾಹಿತ್ಯ ತಗೊಂಡ್ರೆ
ಬಟ್ ಸಾಹಿತ್ಯ ತಗೊಂಡ್ರು ಅಷ್ಟೇ,
ಅದರಲ್ಲಿ ಇತಿಹಾಸ ಇಲ್ಲದೆ ಇರಬಹುದು, ಅದೆಲ್ಲ ಕಾಲ್ಪನಿಕ ಆಗಿರಬಹುದು, ಆದರೆ ಅದನ್ನು ಓದದೇ ಹೋದರೆ ಇಲ್ಲಿಯ ಪರಿಸರ ಕಟ್ಕೊಳ್ಳೋಕೆ ಸಾಧ್ಯನೇ ಇಲ್ವಲ್ಲ ಮನಸ್ಸಿನಲ್ಲಿ.
ಎಲ್ಲ ಇಲ್ಲ.
ನೀವೇ ಹೇಳಿದ್ರಲ್ಲ ನನ್ನೊಳಗೆ ಪ್ರಪಂಚ ಇದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಪರಿಸರ ಅದನ್ನು ಕಟ್ಕೊಡೋದು ಸಾಹಿತ್ಯನೇ ಅಲ್ವಾ?
ಬಂದೆ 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 ಪ್ರಪಂಚ ಅಂತಿರಲ್ಲ, ಅದು ಎಷ್ಟು ತಮಾಷೆ ಗೊತ್ತಾ? ಮಗುಗೆ ಅಪ್ಪ ಅಮ್ಮ ಜೊತೇಲಿ ಆಡೋ ನಾಲ್ಕು ಮಕ್ಕಳು, ಆ ಬೀದಿ, ಅಷ್ಟರಲ್ಲೇ ಇಡೀ ಜಗತ್ತಿನ ಎಕ್ಸ್ಪೀರಿಯನ್ಸ್ ಸಿಕ್ಕಿರುತ್ತೆ ಅದಕ್ಕೆ.
ಅದು ನೀವು ಹೇಳ್ತಿರೋ ಒಂದು ಐದು ವರ್ಷದ ಮಗುವರೆಗೂ.
ಐದು ವರ್ಷದ ಮಗು. ಆಮೇಲೆ ಮಿಕ್ಕಿದ್ದೆಲ್ಲ ನಮಗೆ ಮಾಹಿತಿ ಅಷ್ಟೇ. ಅಂದರೆ ಬೇಸಿಕ್ ಹ್ಯೂಮನ್ ಇನ್ಸ್ಟಿಂಕ್ಟ್ ಏನಿದ್ದಾವೆ ಅದಕ್ಕೆ ಬೇಕಾಗೋ ತಿಳುವಳಿಕೆ ಪ್ರತಿ ಮಗುಗೂ ನಾಲ್ಕು ವರ್ಷ ಆಗೋತ್ತಿಗೆ ನೈಂಟಿ ಪರ್ಸೆಂಟ್ ಬೆಳೆದಿರುತ್ತೆ ಅಂತ ಹೇಳ್ತಾರೆ. ಸೊ ಇನ್ನೊಬ್ಬರ ಜೊತೆಲಿ ಹೇಗೆ ವರ್ತಿಸಬೇಕು, ಹೇಗೆ ಮಾತಾಡಬೇಕು, ಏನು ಮಾಡಿದ್ರೆ ಏನು ನನಗೆ ತೊಂದರೆ ಆಗುತ್ತೆ, ಆ ತಿಳುವಳಿಕೆ ಮಗುವಿಗೆ ಮೊದಲನೇ ನಾಲ್ಕು ವರ್ಷದಲ್ಲಿ ಬಂದು ಹೋಗಿರುತ್ತೆ. ಲೋಕದಲ್ಲಿ ಬೇಕಾಗೋ ಜ್ಞಾನ ಎಲ್ಲ ಬಂದಿರುತ್ತೆ. ಇನ್ನು ಆ ಸ್ಕೂಲಲ್ಲಿ ಕೊಡೋದೆಲ್ಲ ಬರೀ ಮಾಹಿತಿ ಅಷ್ಟೇ. ಲೋಕನ ತಿಳ್ಕೊಳ್ಳೋದು ಅಷ್ಟು ಕಷ್ಟ ಅಲ್ವೇ ಅಲ್ಲ ಮಗುಗೆ. ಅಪ್ಪ ಅಮ್ಮನ ನೋಡೇ ಬೇಕಾದಷ್ಟು ಕಲ್ತ್ಕೊಳ್ಳುತ್ತೆ, ಅಣ್ಣ ತಮ್ಮನ ನೋಡಿ ಇನ್ನಷ್ಟು ಕಲ್ತ್ಕೊಳ್ಳುತ್ತೆ. ನಾಲ್ಕು ವರ್ಷದೊಳಗೆ ಮಗುವಿಗೆ ಭಾಷೆ ಪೂರ್ತಿ ಬರದೇ ಇರ್ಬೋದು, ದೇಹದಲ್ಲಿ ಶಕ್ತಿ ಇಲ್ಲದೆ ಇರ್ಬೋದು, ಬಟ್ ದೊಡ್ಡವರ ಎಲ್ಲ ಸದ್ಗುಣಗಳು ದುರ್ಗುಣಗಳು ಆ ಮಗುನಲ್ಲಿರ್ತವೆ.
ಹೌದು, ನಾನು ಗಮನಿಸಿದ್ದೇನೆ.
ಹಾಗಾದ್ಮೇಲೆ ನಾವು ಏನು ಅವ್ರಿಗೆ ನಾಲೆಜ್ ಕೊಡ್ತಾಯಿದ್ದೀವಿ?
ನಮ್ಮ ಭ್ರಮೆ, ನಾವೇನೋ ದೊಡ್ಡ ಕಡ್ದು ಕಟ್ಟೆ ಹಾಕ್ತಿದ್ದೀವಿ ಅಂತ.
ಆದರೆ ನನಗನ್ಸುತ್ತೆ ಸರ್, ವಿಮರ್ಶಕರಾಗಿ ನೀವು ಇವಾಗ ಒಂದು ಪುಸ್ತಕ ಓದಿದಾಗ ನೀವು ಆನಂದ ನಿಮ್ಗೆ ಆಗೇ ಆಗುತ್ತೆ. ಪುಸ್ತಕ ಓದಿದಾಗ ಯಾವುದೋ ಒಂದು ಅನುಭವ ಆಗುತ್ತೆ, ಯಾವುದೋ ಒಂದು ಭಾವನೆ ಬರುತ್ತೆ, ಅದರೊಳಗಡೆನೆ ಮುಳುಗಿ ಹೋಗಿರೋ ಅನುಭವ ಆಗುತ್ತೆ. ಅದ್ರ ಜೊತೆ ಪಾತ್ರಗಳ ಜೊತೆ ಹೋಗ್ತಿರ್ತೀವಿ, ಪಾತ್ರ ಇದ್ದರೆ. ಅದು ಇಲ್ಲದೇ ಇರುವವರು ಬೇರೆ ಥರ ಅನುಭವಗಳಾಗ್ಬೋದು. ನೀವು ಅದನ್ನು ವಿಮರ್ಶೆ ನಿಮಗೆ ಅಡ್ಡಿ ಮಾಡ್ತಾ ಇರುತ್ತೋ ಅಥವಾ ನೀವು ಒಬ್ಬ ಸಾಮಾನ್ಯ ಓದುಗನಾಗಿ ಅದನ್ನು ಓದೋಕ್ಕೆ ಅನುಭವಿಸಿ ಆನಂದಿಸಿ ಸಾಧ್ಯನಾ?
ಸಾಮಾನ್ಯ ಓದುಗರು ಅಂತ ಯಾರೂ ಇಲ್ಲ ಮೊದಲನೇದು.
ಎಲ್ಲರೂ ವಿಮರ್ಶಕರೇ ಅಂತ.
ಎಲ್ಲರೂ ವಿಮರ್ಶಕರೇ ಮೊದಲನೇದು. ಎರಡನೇದು, ಓದುವಾಗ ನಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತಲ್ಲ, ಅದನ್ನು ಅನಲೈಸ್ ಮಾಡುವ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಇರ್ಬೋದು ಅನ್ನೋದು ಬಿಟ್ಟರೆ ಎಲ್ಲ ಓದುಗರು ವಿಮರ್ಶಕರೇ. ವಿಮರ್ಶಕರು ಅಂತಂದರೆ ನನಗಾದ ಎಕ್ಸ್ಪೀರಿಯೆನ್ಸ್ನ ಅದು ಕಂಪೇರ್ ಮಾಡಿ ನೋಡ್ತಾ ಇರ್ತೀನಿ.
ಹ್ಞೂ
ಇನ್ನೊಂದು ಓದಿದ ಕಂಪೇರ್ ಹೋಲಿಸಿ ಚೆನ್ನಾಗಿದೆಯೋ ಇಲ್ವೋ ಅಂತೇಳಿ ಅಡಚಣೆ ಖಂಡಿತ ಆಗಲ್ಲ.
ಅದು ನಿಮ್ಗೆ ಅಡಚಣೆ ಅನಿಸುತ್ತಾ? ಹ್ಞೂ
ಎಕ್ಸ್ಪೀರಿಯನ್ಸ್ನ ಆಗ್ತಾ ಇರೋದು ಒಂದು, ಅದನ್ನೇ ನೋಡ್ತಾ ಇರೋದು ಎರಡೂ ಇರೋ ಅದು ಒಂಥರ ಪ್ರಬುದ್ಧ ಓದುವಿಕೆ ಅಂತ ನೀವು ಕರೆಯೋದಾದರೆ, ಎಕ್ಸ್ಪೀರಿಯನ್ಸ್ ಯಾವ ಥರದಲ್ಲೂ ಮೋಸ ಆಗಲ್ಲ.
ಹ್ಞೂ
ಕಣ್ಣಲ್ಲಿ ನೀರು ಬರ್ಬೋದು, ದುಃಖ ಆಗ್ಬೋದು, ನಗು ಬರ್ಬೋದು, ಎಲ್ಲ ಆಗ್ತವೆ.
ಹ್ಞೂ ಹ್ಞೂ
ಬಟ್ ಅದನ್ನು ಎವ್ಯಾಲ್ಯೂಯೇಟ್ ಮಾಡೋದು ಬೇರೆ ಕೆಲಸ.
ಹ್ಞೂ ಆವಾಗ ನೀವು ಮಾಡೋದಿಲ್ಲ ಅಂತೀರಾ ಆ ಕ್ಷಣದಲ್ಲಿ?
ಇಲ್ಲ, ಬ ಬಹಳ ಮಟ್ಟಿಗೆ ಆಗಲ್ಲ.
ಎರಡನೇ ಓದು ಮೂರನೇ ಓದಿಗೆ ಅವಕಾಶ ಆಗುತ್ತೆ.
ಎರಡನೇ ಓದು ಮೂರನೇದಲ್ಲ, ಅನುಭವ ಸ್ವಲ್ಪ ಹೊರಗೆ ನಿಂತೇ ನೋಡ್ಬೇಕು ಎವ್ಯಾಲ್ಯೂಯೇಷನ್ ಯಾವಾಗ. ಇದನ್ನು ಪುತಿ ನರಸಿಂಹಾಚಾರ್ಯರು ಭವನೆಂಬ ಜನ ಚಾತುರ್ಯ ಲಘಿಮಾ ಕೌಶಲ ಅಂತಾರೆ.
ಹೌದು, ಲಘಿಮಾ ಕೌಶಲ ಅಂತ ಬರ್ತೀರಿ.
ಅದು ನಮ್ಮ ಸುಜನ ಬಹಳ ಚೆನ್ನಾಗಿ ಹೇಳಿದರು. ದೋಸೆ ಹಿಟ್ಟು ಕಾವಲಿಗೆ ಅಂಟ್ಕೊಳ್ಳೂಬೇಕು, ಮತ್ತು ಬೆಂದ ಮೇಲೆ ಹೊರಗೆ ಬರಲೂಬೇಕು.
ಹ್ಞೂ ಹ್ಞೂ
ಸೊ ನಾವು ಪುಸ್ತಕ ಓದು ಅನ್ನುವ ಹೆಂಚಿನ ಮೇಲೆ ಬೆಂದು ಅನುಭವಿಸ್ಬೇಕು, ಹೊರಗೆ ಬಂದು ತ ತಂಪಾಗಿ ಹೌದಾ ನೋಡ್ಕೊಳ್ಳೋ, ಎರಡೂ ಬೇಕು.
ಧನ್ಯವಾದಗಳು ಸರ್.
Thank you.
ಇದುವರೆಗೂ ನಮ್ಮೊಂದಿಗೆ ಮಾತನಾಡಿದ ವಿಮರ್ಶಕರಾದ ಶ್ರೀ ಓ ಎಲ್ ನಾಗಭೂಷಣ ಸ್ವಾಮಿ ಅವರಿಗೆ ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ. Thank you.